ಸರ್, ನೀವು ಕಾಡಾನೆ ಭೀಮ ನೋಡಿಲ್ಲ? ಸಾಕಷ್ಟು ವಿಡಿಯೋಗಳು ಓಡಾಡ್ತಾ ಇದ್ದಾರೆ, ಸಾಕಷ್ಟು ವಿಡಿಯೋಗಳು ಓಡಾಡ್ತಾ ಇರ್ತವೆ ಭೀಮದು.
ಕಾಡನ್ಸ್ ಆ ಸೊ ನಾನು ನೋಡಿದ್ದೀನಿ, ಆ ಒಂದು ಅದನ್ನ ನೋಡಿದ್ದೀನಿ ನೋಡಿದ್ದೀನಿ ಪರ್ಸನಾಲಿಟಿ.
ಒಳ್ಳೆ ಪರ್ಸನಾಲಿಟಿ.
ಇದ್ರಲ್ಲಿ ನಿಮ್ಗೆ ಉದಯವರದಲ್ಲೆಲ್ಲ ಆರಾಮ ಹಗಲೊತ್ತೆಲ್ಲ ಓಡಾಡುತ್ತೆ. ಹ್ಮ್ ಇಲ್ಲ, ಈಗ ಏನಾಗುತ್ತೆ ಅಂತ ಸರ್, ಈಗ ಹರ್ಡರ್ಸ್ ಒಟ್ಟೊಟ್ಟಿಗೆ ಬಂದಾಗ ನಮ್ಗೆ ಯಾವ್ದು ಬಂದಿದ್ದೆ ಗೊತ್ತಾಗಕ್ಕಿಲ್ಲ.
ಈ ಕಡೆ ಸೈಡ್ ಬರ್ತಾ ಇರುತ್ತೆ.
ನಾವೇನು ಇಷ್ಟು ದೂರ ಆಗಲ್ಲ, ಇಲ್ಲಿದ್ದ ಒಂದ್ ಒಂದ್ ಅರ್ಧ ಕಿಲೋಮೀಟರ್. ಈಗ ನಮ್ಮ ಅಲ್ಲಿ ಬಂದ್ರಲ್ಲ ನೀವು ಅಲ್ಲಿ ಗದ್ದೆ ಎಲ್ಲ, ನಾವು ಅಲ್ಲಿ ನೋಡ್ತೀವಿ, ಅಲ್ಲಿ ಹೋಗ್ತಾ ಇರ್ತವೆ. ಈ ನಮ್ಮ ಬೆ ಬೆಳ್ಗೊಳ್ಳಿಂದ ಬೆಳ್ಳ ಸೂರ್ಕೋಡಿಗೆ ಹೋಗ್ಬಿಟ್ಟು ಹಂಗ್ ಹೋಗ್ತವೆ, ಅಲ್ಲಿ ಕಾಣ್ತವೆ. ಅದು ಬಿಟ್ರೆ ನಮ್ಮ ಇಲ್ಲಿ ಹೊಸಳ್ಳಿ ಹತ್ರ ಸಿಗ್ ಸಿಗ್ತವೆ, ಎಲ್ಲ ತಾವು ಸಿಗ್ತವೆ.
ಒಟ್ಟಲ್ಲಿ ಹುಷಾರಾಗಿ ಓಡಾಡಬೇಕು.
ಹುಷಾರಾಗಲ್ಲ, ಅದೇನ್ ಹೇಳ್ತಾರೆ, ಹೊಟ್ಟೆ ಪಾಡಿಗೆ ಓಡಾಡ್ಲೇಬೇಕಲ್ಲ ಸರ್. ಈಗ ನಾವು ಆಳ್ಗಳಿಗೆ ಕೆಲಸ ಕೊಡ್ಬೇಕು, ಆಳ್ಗಳಿಗೆ ರೇಷನ್ ತಂದು ಕೊಡ್ಬೇಕು, ಆಳ್ಗಳಿಗೆ ಅಡ್ವಾನ್ಸ್ ಮಾಡ್ಬೇಕು. ಇದು ಏನಾಗುತ್ತೆ, ನಾವು ಬದುಕಿನ ಜೊತೆಗೆ ಅವ್ರು ಬದುಕಬೇಕು. ಇದೇನಾಗುತ್ತೆ ಈಗ ನಮ್ಗೆ ಮೇನ್ ಎಲ್ಲಕ್ಕಿಂತ ನಾವು ಲೇಬರ್ ಜೊತೆ ಇರ್ಬೇಕು ಸರ್. ಪಾಪ ಅವರು ಎದುರೇ ಎದುರ್ತಾರೆ, ಯಾರಾದ್ರೂ ಎದುರಾರೆ ಸರ್, ಯಾರು ಎದುರ್ಲೇಬೇಕು. ನಾವು ಜೊತೆಯಲ್ಲಿ ಇಲ್ಲ ಅಂದ್ರೆ ತೋಟದಲ್ಲ ಅವ್ರು ಬರೋದಿಲ್ಲ. ಅವ್ರು ಏನಾದ್ರೂ ಆಮೇಲೆ ಏನ್ ಸರ್, ಆನೆ ನಿಮ್ಗೆ ವೆರಿ ಸೆನ್ಸಿಟಿವ್, ಗೊತ್ತೇ ಆಗಲ್ಲ ನಿಮಗೆ. ಹತ್ತಡಿಲಿದ್ರು ಸೌಂಡ್ ಮಾಡಲ್ಲ ಅದು.
ಅದು ಒಂದು ಹೆಜ್ಜೆ ಇಟ್ಟರೆ ಗೊತ್ತಾಗಲ್ವಲ್ಲ ಸರ್, ಹೆಂಗೆ ಸಾಧ್ಯ ಅಂತ ಅಷ್ಟು ದಪ್ಪ ಇರ್ತವೆ, ಅದು ಹೆಂಗೆ ಗೊತ್ತಾಗಲ್ಲ ಅಂತ.
ಆ ಭಾರಿ ಸೆನ್ಸಿಟಿವ್ ಸರ್ ಅದು. ಆಮೇಲೆ ಅದ್ರದ್ದು ಹೆಂಗೆ ಗೊತ್ತಾ ಸರ್, ಅದ್ರದ್ದು ಅದ್ರ ಒಂದು ಜೀನ್ಸ್ ಅಲ್ಲಿ ಅದು ಒಂದ್ ಆನೆ ತಿರುಗಿದ್ರೆ ಮೂರು ಜನರೇಷನ್ಗೂ ಅದು ಯಾವ ರೋಡಿಗೆ ಹೋಗಿ ಬಂದಿದೆ, ಯಾವ ಊರಿಗೆ ಹೋಗಿ ಬಂದಿದೆ ಗೊತ್ತಾಗುತ್ತೆ. ಈಗ ಇದು ಬರೀ ಸರ್, ಈಗ ನೀವು ಹೇಳ್ತಾ ಇರೋದನ್ನ ಮಾಡ್ತಾರೆ, ಬರೀ ಆನೆಗಾಗಲ್ಲ ಇದು. ನೀವು ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಮೂರ್ನಾಲ್ಕು ವರ್ಷದಲ್ಲಿ ಎಲ್ಲ ಬಂದಾಗುತ್ತೆ. ಈಗ ನಾವೇನ್ ಕರಡಿ ಅದು ಇದು ಅಂತಿಲ್ಲ, ಇನ್ನು ಒರಿಜಿನಲ್ ಕರಡಿ ಬರುತ್ತೆ, ಒರಿಜಿನಲ್ ಹುಲಿ ಎಲ್ಲ ಬಂದಾಯ್ತು, ಆ ಚಿರತೆ ಬಂದಾಯ್ತು. ಚಿರತೆ ನಾನು ಕಣ್ಣಾರೆ ನೋಡಿದ್ದೀನಿ ನಮ್ಮೂರಲ್ಲಿ, ಚಿರತೆ ನೋಡಾಯ್ತು. ಇನ್ನು ಕಾಡಾನೆ ಬಂದಾಯ್ತು, ಇನ್ನು ಕಡವೆಗಳು ಬಿಡಿ, ಅವೇನು ಎಲ್ಲಿ ಬೇಕಾದ್ರೂ ಸಿಗ್ತವೆ ಈಗ. ಈಗ ಬೈಸನ್ ಬಂದಾಯ್ತು. ಇನ್ ಸಿಂಹ ಒಂದು ಬಂದ್ರೆ ಅಲ್ಲಿಗೆ ಅತ್ಲಾಗ ನಮ್ದೆಲ್ಲ ಫುಲ್ ಫಾರೆಸ್ಟ್ ಅಂತ ಡಿಕ್ಲೇರ್ ಮಾಡಿ ಒಂದ್ ಎಕರೆಗೆ ಒಂದು ಒಂದೊಂದು ಒಂದ್ ಕೋಟಿ ಕೊಟ್ರಲ್ಲ ಕೊಟ್ಟು ನಾವು ಹೋಗ್ಬಿಡ್ತೀವಿ ಅತ್ಲೆ. ಅಲ್ಲ ಸರ್, ಇದು ಏನು ಈಗ ಒಂದ್ಸರಿ ಈಗ ನಾವು ಹೆಂಗಾರ ನಾವು ಕಾರ್ ಇರುತ್ತೆ ಹೆಂಗಾರ ಬದುಕ್ತೀವಿ, ಬಡವ ಹೆಂಗೆ ಸರ್ ಅವನು? ಈಗ ನನ್ನ ಯಾರ ಕೇಳ್ತಾರೆ, ಹೆಂಗ್ರಿ ಫಾರೆಸ್ಟ್ ಆಫೀಸರ್ ಹೆಂಗ್ರಿ ಅವರು ಎಂಟುವರೆಗೆ ಸಾಯ್ತಾರೆ, ಎಂಟುವರೆಗೆ ಬರ್ತಾರೆ, ನೀವು ಕರ್ ಸರ್ ಅವ್ರು ಬರ್ತಾರೆ ಟಾರ್ ರೋಡರ್ಗೆ ಅವ್ನು ನಡ್ಕೊ ಬರ್ಬೇಕು, ಆಮೇಲೆ ತಾನೇ ನಾನು ಕರ್ಕೊ ಬರೋದು. ಅವ್ನು ಕರ್ಕೊ ಬರೋದು ದಾರಿಲೇ ಸಾಯಿಸಿದ್ರೆ ಯಾರು ಜವಾಬ್ದಾರರು?
ಕಾಫಿ
ಎಲ್ಲರೂ ಒಂಬತ್ತರಿಂದ ಐದೇ ಮಾಡ್ತಿರೋದು ಸರ್. ಈಗ ನನ್ ತೋಟಕ್ಕೆ ನನ್ ಮನೆ ಇಲ್ಲಿರೋದು ಸರ್, ನನ್ ಲೇಬರ್ ಇಲ್ಲಿರೋದು, ನನ್ ತೋಟ ಇರೋದು ಇಲ್ಲಿಂದ ಎರಡು ಕಿಲೋಮೀಟರ್ ಅಲ್ಲಿ. ಅವನು ಒಂಬತ್ತು ಗಂಟೆಗೆ ಡ್ಯೂಟಿಗೆ ಬರ್ಬೇಕು, ಇಲ್ಲಿ ಎಷ್ಟೊತ್ತಿಗೆ ಬಿಡ್ಬೇಕು ಸರ್ ಹೇಳಿ?
ಬೇಡ.
ಹಾ, ಅರ್ಧ ಮುಕ್ಕಾಲು ಗಂಟೆ ಬಿಡ್ಲೇಬೇಕು ತಾನೆ. ಹಾ, ಆ ಮಧ್ಯದಲ್ಲಿ ಆದ್ರೆ ಯಾರು ಹೊಣೆ? ಮೆಸೇಜ್ ಬರುತ್ತೆ ಸರ್, ಏನ್ ಮಾಡೋಣ ಈಗ? ಇಲ್ಲ, ಈಗ ನಾವೊಂದ್ಸರಿ ಇಲ್ಲೇ ಇದನ್ ಮನೆ ಪಕ್ಕದಲ್ಲೇ ಬಂದಿತ್ತು. ಅದೇನಾಗುತ್ತೆ, ಎಲ್ಗೋ ಟ್ರ್ಯಾಕ್ ಆದಾಗ ಅದು ಆ ನಿಮ್ಮ ಬೆಲ್ಟ್ ಇದ್ರೆ ಟ್ರ್ಯಾಕ್ ಆದಾಗ ಮಾತ್ರ ಬರುತ್ತೆ, ಬಾಕಿ ಅಂತ ಅದು ಮಿಸ್ ಆಗುತ್ತೆ ಅದು.
ಇದು ನೀವು ಮುಂದೆ ನಾ ಹೇಳೋದು ಬರೀ ನೀವು ಆನೆದಲ್ಲ ಸರ್, ಮುಂದೆ ಇಡೀ ಮಲೆನಾಡು ನೀವು ಫಾರೆಸ್ಟೇ ಆಗುತ್ತೆ. ನಿಮ್ಗೆ ಏನಾಗುತ್ತೆ ಅಂದ್ರೆ ಎಲ್ಲಾ ಪ್ರಾಣಿಗಳು ನುಗ್ತಾ ಇದಾವೆ. ನೀವು ಇದ್ರ ಇದ್ರ ಹತ್ರ ಹೋದ್ರೆ ಮೂಡಿಗೆರೆಲ್ಲ ನೀವು ಹಗಲೊತ್ತು ನೋಡ್ಬೋದು ಬೈಸನ್ಗಳನ್ನ. ಇನ್ನೇ ಚಿರತೆ ಚಿರತೆಗಳೇ ಬರ್ತಾ ಇತ್ತು. ಚಿರತೆ ನಿಮ್ಗೆ ಇಲ್ಲಿ ಅರಳ್ಳಿ ಮುಂದೆ ಹೋದ್ರೆ ಸಿಗುತ್ತೆ ಅಲ್ಲಿ. ಇನ್ ಸ್ವಲ್ಪ ಹೊತ್ತು ಏನ್ ಮಾಡೋದು? ಯಾ ಯಾರು ತಾನೇ ಎಷ್ಟು ಅಂತ ಏನ್ ಮಾಡ್ಬೇಕಾಗುತ್ತೆ ಸರ್?
ಈ ಕಾಫಿ ಎಸ್ಟೇಟೇ ಆನೆಗಳಿಗೆ ಒಂದು ವಾಸಸ್ಥಾನ.
ಕಾಫಿ ಎಸ್ಟೇಟ್ ಅಂದ್ರೆ ಸರ್ ಅವಕ್ಕೆ ನೆರಳು ಬೇಕು ಒಂದು, ಮೇಜರ್ ನೀರು ಬೇಕು, ಆಮೇಲೆ ತಿನ್ನಕ್ಕೆ ಹುಲ್ಲು ಬೇಕು, ಸೊಪ್ಪು ಬೇಕು. ಕಾಫಿ ಎಸ್ಟೇಟ್ ಅಲ್ಲಿ ಮಾತ್ರ ಅವಷ್ಟು ಸಿಗೋದು. ನಿಮ್ಗೆ ಹೇಳಿದ್ನಲ್ಲ ಸರ್, ಈಗ ಕಾಫಿ ಪ್ಲಾಂಟ್ಗಳ ತೋಟಗಳಲ್ಲಿ ಒಂದು ಒಂದು ತೊಂಬತ್ತರಿಂದ ಒಂದು ಲಕ್ಷ ಕೆರೆಗಳಿದಾವೆ. ನಾವ್ ಯಾಕೆಂದ್ರೆ ನಾವು ನಮ್ ಸ್ವಂತಕ್ಕೆ ತೋಟ ಕುಡಿಯಕ್ಕೆ ಲೇಬರ್ಗಳು ಉಪಯೋಗಕ್ಕೆ ಮಾಡಿರೋಂಥದ್ರಿಂದ ನಾವು ಆ ಕೆರೆಗಳ ಕುಡಿಯಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಫಿಶಿಯಂಟ್ ನೀರು ಸಿಗುತ್ತೆ ಅವ್ರಿಗೆ. ಆಮೇಲೆ ನೀವು ಯಾವುದೇ ಬೆಳೆಗಾರನ ತೋಟಕ್ಕೆ ಹೋದ್ರು ಹಲಸಿನ ಮರ ಇದೆ ಅದು ತಿನ್ನುತ್ತೆ, ಆಮೇಲೆ ಬೈನೆ ಮರ ಇದೆ ತಿನ್ನುತ್ತೆ, ಸೊಪ್ಪು ತಿನ್ನುತ್ತೆ, ಬಾಳೆ ತಿನ್ನುತ್ತೆ. ಅದು ತಿನ್ನಂತ ವಸ್ತು ಎಲ್ಲ ನಮ್ಮ ತೋಟದಲ್ಲಿ ಇದಾವೆ. ಅದಕ್ಕೆ ಅಚ್ಚುಕಟ್ಟಾಗಿ ಬರುತ್ತೆ ಅದಕ್ಕೆ. ಈಗ ಫಾರೆಸ್ಟ್ ಅಲ್ಲಿ ಇದ್ರೆ ಅದೆಲ್ಲಿಗೆ ಹೋಗ್ಬೇಕು ಸರ್? ಈಗ ಮೇಯ್ನು ಅವ್ರು ಏನ್ ಮಾಡ್ಬೇಕು, ಫಾರೆಸ್ಟ್ ಅವ್ರು ಆನೆ ಯಾಕೆ ಬರುತ್ತೆ ಅಂತ ಸ್ಟಡಿ ಮಾಡ್ಬೇಕು ಸರ್. ಈಗ ನೋಡಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ಆನೆ ಬರಕ್ ಶುರುವಾಗಿ. ನೀವು ಅವತ್ತಿಂದಲೇ ಬಿದಿರು ಹುಲ್ಲು ಎಲ್ಲ ಹಾಕಿದ್ರೆ ಫಾರೆಸ್ಟ್ ಇಷ್ಟೊತ್ತಿಗೆ ಅವಕ್ ಹೊರಗೆ ಬರಕ್ ಆಗ್ತಿರ್ಲಿಲ್ಲ.
ಸರ್, ಈಗ ಹೊಸದಾಗಿ ಅನೌನ್ಸ್ ಮಾಡಿದ್ರು ಭದ್ರಾ ಅಭಯಾರಣ್ಯದಲ್ಲಿ ಸಾಫ್ಟ್ ರಿಲೀಸ್ ಕಾರ್ನರ್ ಮಾಡ್ತೀವಿ ಅಂತ.
ಹಾ ಹಾ
ಅದು ನೋಡ್ಬೇಕು ಏನ್ ಮಾಡ್ತಾರೆ,
ಇಲ್ಲ, ಅದು ಹಾಗೆ ಆಗುತ್ತೆ ಸರ್. ಈಗ ಇವ್ರು ಹೇಳಿದ್ದಾರೆ, ಅದೇನ್ ಮಾಡಿದ್ದಾರೆ ಅಂದ್ರೆ ಎರಡು ಸಾವಿರ ಹೆಕ್ಟೇರ್ನ ತ್ರೀ ಸಿಕ್ಸ್ಟಿ ಡಿಗ್ರಿ ಅಂದ್ರೆ ಫುಲ್ ರೌಂಡ್ ಫುಲ್ ಬ್ಯಾರಿಕೇಡ್ ಹಾಕಿ ಅವೆಲ್ಲೂ ಹಾಕಿಲ್ಲ, ಎಲ್ಲ ಒಂದ್ ಎರಡ್ ಮೂರ್ ತಗ ಗೇಟ್ ಇಟ್ಬಿಟ್ಟು ಅವನ್ ತಗೋ ಒಳಕ್ ಬಿಡೋದು. ಮತ್ತೆ ಅವ ಅಲ್ಲೇ ಫುಡ್ಡು, ಅಲ್ಲೇ ನೀರು, ಅಲ್ಲೇ ಇದು ಅವೆಲ್ಲ ಚೆನ್ನಾಗಿ ಪಳಗಿ ಇದೆಲ್ಲ ಆದ್ಮೇಲೆ ಮತ್ತೆ ಅಲ್ಲೇ ಫಾರೆಸ್ಟ್ ನಿಧಾನಕ್ಕೆ ಇದ್ ಮಾಡಬಹುದು.
ಯಾವಾಗ ಆಗ್ಬೋದು ಅಂತ.
ಅದು ಮಿನಿಸ್ಟ್ರು ಜನ ಎಲ್ಲರೂ ಮಾಡ್ಬೇಕಷ್ಟೇ. ಈಗ ನಾವು ಎಷ್ಟು ದಿವಸ ಸ್ಟ್ರೈಕ್ ಮಾಡೋಣ, ಎಷ್ಟು ದಿವಸ ಅಂತ ಇದ್ ಮಾಡೋಣ ಸರ್. ಈಗ ಇಷ್ಟೆಲ್ಲ ಮಾಡಿದ್ಮೇಲೆ ಎಂಬತ್ತು ಜನ ತೊಂಬತ್ತು ಜನ ಸತ್ತಿದ್ದಾರೆ, ಅವ್ರು ತಿಳ್ಕೊಂಡ್ ಮಾಡ್ಬೇಕು ಸರ್. ಇವ್ರು ಯಾರೋ ತಿಳ್ಕೊಂತಾರೆ, ಹ್ಞೂ ಅಂತಾರೆ, ಹೇಳ್ತಾರೆ, ಹೋಯ್ತಾರೆ. ನೋಡಿ ಅವರು ಮಿನಿಸ್ಟ್ರನ್ನ ಬೇಲೂರಿಗೆ ಕರ್ಸಿ ಎಲ್ಲಾ ಮಾಡಿದ್ಮೇಲೆ ಮತ್ತೆ ನಾಲ್ಕೈದು ಜನ ಸತ್ತೋದ್ರು. ಈಗ ಏನ್ ಮಾಡಿದಾರೆ ಅಂದ್ರೆ ಯಾರ ಸತ್ತ ತಕ್ಷಣ ಇಲ್ಲಿ ಗಲಾಟೆ ಮಾಡ್ತಾರೆ, ನಾವು ಮೀಡಿಯಾದವ್ರು ಕರ್ಕೊಂಡ್ ನಾವೆಲ್ಲ ಜನ ಬರ್ತೀವಿ ಅಂತೇಳಿ ಯಾರ ಎಮ್ ಎಲ್ ಎನೋ ಮಿನಿಸ್ಟ್ರನ್ನ ಯಾರು ಎಂ ಪಿಗಳನ್ನ ಕರ್ಕೊ ಬಂದ್ಬಿಡ್ತಾರೆ. ಈಗ ನಿಮ್ಮ ತೊಳಲ್ ಹತ್ರ ಆಯ್ತು ನೋಡಿ, ಆಗ ಯಾರು ಸರ್ಕ್ಲಿಲ್ಲ, ಹೋಗಿ ಇವ್ರನ್ನ ಹಿಡ್ಕೊ ಬಂದಿದ್ದಾರೆ ಎಂ ಪಿನ. ಸರ್ ಆನೆಗಳು ಜಾಸ್ತಿ ಆಗ್ತಾ ಇದಾವೆ ಸರ್. ಇಲ್ಲ ಆನೆಗಳಿಗೆ ಇದನ್ನ ಕಂಟ್ರೋಲ್ ಮೇಜರ್ ಮಾಡ್ಬೇಕು. ಆಮೇಲೆ ನಾನು ಹೇಳೋದು ಸರ್, ಫೈನಲ್ ನೀವ್ ಏನೇ ಮಾಡಿ ಆನೆನ ಫಾರೆಸ್ಟ್ ಒಳಗಿಟ್ಟು ನೀವು ಬ್ಯಾರಿಕೇಡ್ ಹಾಕಿ ಹೊರಕ್ ಬರ್ದಂಗೆ ನೀವು ಇದ ಮಾಡಿದ್ರೆ ಇದಾಗುತ್ತೆ ಹೊರತು ಇಲ್ಲ ಅಂದ್ರೆ. ಈಗ ನಾನು ಯಾಕೆ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ ಸರ್, ನಾವು ತೋಟ ಇಟ್ಕೊಂಡಿದ್ದೀನಿ, ತೋಟ ನಾನು ಕಾಫಿ ಕುಯ್ತೀನಿ, ಚೆನ್ನಾಗಿದ್ದೀನಿ. ಏನಂದ್ರೆ ನಾನು ಫಸ್ಟ್ ಜಾಗ ತಗೊಂಡ ತಕ್ಷಣ ನಾನು ತೋಟದ ಬೇಲಿ ಹಾಕ್ತೀನಿ, ನಾನು ಗಿಡ ಹಾಕಕ್ಲ, ನಾನು ಬೇಲಿ ಹಾಕ್ತೀನಿ, ಬೇಲಿ ಹಾಕಿ ಗೇಟ್ ಹಾಕತ್ತೀನಿ. ಆಗ ಏನಾಗುತ್ತೆ, ಏನು ಬರ್ದಂಗಾಗುತ್ತೆ. ಆಮೇಲೆ ಗಿಡ ಹಾಕ್ತೀನಿ, ಆಮೇಲೆ ನೀರ್ ಮಾಡ್ಕೊಂತೀನಿ, ಆಮೇಲೆ ಕೆರೆ ಮಾಡ್ತೀನಿ, ನೀರು. ಆಗೇನಾಗುತ್ತೆ, ನನ್ನ ವಸ್ತು ನನ್ನ ಹತ್ರಲ್ಲೇ ಉಳಿದು ನನಗೆ ಲಾಭ ಆಗುತ್ತೆ. ಇವರು ಆನೆನೂ ಇಟ್ಕೊಂಡು ಎಲ್ಲ ಇಟ್ಕೊಂಡು ಫಾರೆಸ್ಟಿಗೆ ಒಂದು ಬೇಲಿ ಇಲ್ಲ, ಅದಕ್ಕೊಂದು ಬೌಂಡ್ರಿ ಇಲ್ಲ, ಎಲ್ಲಿ ಹೋಗ್ತವೆ ಸರ್ ಅವು? ಆಮೇಲೆ ಫುಡ್ ಇಲ್ಲ ಸರ್. ನೀವು ನೋಡಿ ಸರ್, ಮೇನ್ ಫಾರೆಸ್ಟ್ ಅಲ್ಲಿ ನೇಪಿಯರ್ ಹುಲ್ಲು, ಆಮೇಲೆ ಬಿದಿರು, ಹಲಸು, ಮಾವು, ಆಮೇಲೆ ಬೈನೆ, ಅದು ಏನೇನ್ ತಿನ್ನುತ್ತೆ ತಿನ್ನೋ ತರ ಇದನ್ನು ಬಳಸಿದ್ರೆ, ಆಮೇಲೆ ಕೆರೆಗಳು ಮಾಡಿದ ಅದ್ರೊಳಗೆ, ಆಮೇಲೆ ಬ್ಯಾರಿಕೇಡ್ ಹಾಕಿ ಸರ್, ನೂರಕ್ಕೆ ನೂರು ಹೊರಕ್ಕೆ ಬರೋದಿಲ್ಲ ಸರ್. ಕೆಲಸ ಮಾಡ್ಬೇಕು ಅನ್ನೋದು ಇಷ್ಟು ವರ್ಷ ಬೇಕಾಗಿಲ್ಲ, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಕ್ಕೆ ನೀವು ಇಷ್ಟೊತ್ತಿಗೆ ಬಿದಿರು ಅದಕ್ಕೆ ತಿನ್ನೋದೆಲ್ಲ ಹಾಕಿ ಮತ್ತೆ ನೀವು ನೀರೆಲ್ಲ ಮಾಡಿದ್ರೆ ನೀವು ಇನ್ನು ಏನೇನೋ ಮಾಡ್ಬೋದಾಗಿತ್ತು ಸರ್. ಇಷ್ಟೆಲ್ಲ ಬೇಕೇ ಆಗಿರ್ಲಿಲ್ಲ. ಫಸ್ಟ್ ಸರ್ ನಾನು ಹೇಳೋದು, ಫಾರೆಸ್ಟ್ ಆಫೀಸ್ಗಳನ್ನ ಫಾರೆಸ್ಟ್ ಒಳಗೆ ತಂದು ಹಾಕ್ಬೇಕು. ಈಗ ಬೇಲೂರು ಬೇಲೂರು ಫಾರೆಸ್ಟ್ ಲಕ್ಷ್ಮೀಪುರಂ ಕನ್ನಡಿಲಿ ಐತಲ್ಲ, ಅಲ್ಲಿಗೆ ಹಾಕ್ಬೇಕು. ಇನ್ನೊಂದು ಫಾರೆಸ್ಟ್ ನಿಮ್ಮ ಫಾರೆ ನಮ್ಮ ಮಂಗಳೂರು ರೋಡಲ್ಲಿ ಘಾಟ್ ಸೆಕ್ಷನ್ ಅಲ್ಲಿ ಎಲ್ಲೆಲ್ಲಿ ಫಾರೆಸ್ಟ್ ಇದೆ ಅಲ್ಲಿ ಹಾಕ್ಲಿ ಸರ್ ಆಫೀಸ್ಗಳನ್ನ, ಗೊತ್ತಾಗುತ್ತೆ ಅವ್ರಿಗೆ, ಕಷ್ಟ ಗೊತ್ತಾಗುತ್ತೆ. ಕ್ಯಾಂಪಲ್ಲಿ ನಾಲ್ಕು ಎಕರೆ ಹ್ಞೂ ಸರ್, ಅವತ್ತು ಹೋಗಿದ್ ನಾವು ನಾಲ್ಕು ಎಕರೆ ಓಪನ್ ಜಾಗದಲ್ಲಿ ಮಾಡಿ ನೀವು ಸೆಕ್ಯೂರಿಟಿ.
ಈಶ್ವರ್ ಖಂಡ್ರೆ ಅವ್ರು ಬಂದು ಗೊತ್ತಿಲ್ಲ.
ನಾನ್ ಹೇಳೋದು ಫಾರೆಸ್ಟ್ ಒಳಗೆ ಮಾಡಿ ಆಫೀಸ, ಕಷ್ಟ ಗೊತ್ತಾಗ್ಲಿ ಅವ್ರಿಗೆ. ಪೇಟೆಲ್ ಆಫೀಸ್ಗಳು ಇದ್ದೇ ಇವೆಲ್ಲ ತಪ್ಪಾಗ್ತಿರೋದು, ಇಲ್ಲೇ ಇರ್ಲಿ. ಈಗ ಡಾಕ್ಟರ್ಗಳು ಸರ್, ಅವ್ನು ಯಾವನೋ ಡಾಕ್ಟರ್ ಎಲ್ಲ ಓದಿರ್ತಾನೆ, ಒಂದ್ ಹಳ್ಳಿಲಿ ಬಿಕ್ಕೋಡಲ್ಲಿ ಇರಕ್ಲ್ವಾ, ಅರಳಿನ ಇರಕ್ಲ್ವಾ? ಹಂಗೆ ಫಾರೆಸ್ಟ್ ಆಫೀಸರ್ ಫಾರೆಸ್ಟ್ ಫಾರೆಸ್ಟ್ ಅಲ್ಲಿ ಇರ್ಲಿ.